So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ. ನಿನ್ನೆ ಭಾನುವಾರ ಗ್ರಹಣ ಆಗಿದ್ದರಿಂದ ಬೆಳಗ್ಗೆ ಬೇಗ ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಬೆಳಗ್ಗೆನೇ ಕೆಲ್ಸಕ್ಕೆ ಕೂತಿದ್ದೀನಿ. ಇನ್ನೂ ತಿಂಡಿನೂ ಕೂಡ ಮಾಡ್ಕೊಂಡಿಲ್ಲ. ಸೊ ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಫಸ್ಟು ಸ್ವಲ್ಪ ಆಫೀಸ್ ವರ್ಕ್ ಇದೆ, ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನೋಡಿ ನಮ್ಮ ಸೊ ಮುಗಿಸ್ಕೊಳ್ಳೋಣ ಅಂತ. ಸೊ ಫಸ್ಟು ಆಫೀಸ್ ಕೆಲಸ ಒಂಚೂರು ಮುಗಿಸ್ಕೊಂಡು ತಿಂಡಿಗೆ ಏನಾದ್ರು ಮಾಡ್ಕೊಬೇಕು. ಬನ್ನಿ, ಏನು ಮಾಡ್ಕೊತೀನಿ ಏನು ಎತ್ತ ತಿಂಡಿ ಅಂತ ಅಂದ್ಬಿಟ್ಟು ಎಲ್ಲ ತೋರಿಸ್ತೀನಿ ನಿಮಗೆ. ಬನ್ನಿ, ಇವತ್ತಿನ ಸೋಮವಾರದ ವ್ಲಾಗ್ನ ಶುರು ಮಾಡೋಣ. ಇವಾಗ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ. ಇಲ್ಲಿ ಯಾವುದಿತ್ತೋ ತರಕಾರಿ ಅದೇ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು, ಗೆಡ್ಡೆಕೋಸು, ಕ್ಯಾಪ್ಸಿಕಮ್ಮು ಮತ್ತು ಹುರುಳಿಕಾಯಿ. ಇಲ್ಲಿ ಎಲ್ಲ ರುಬ್ಬಿನೂ ಕೂಡ ಇಟ್ಕೊಂಡಿದ್ದೀನಿ, ಕರೆಂಟ್ ಗಿರೆಂಟ್ ಹೋಗ್ಬಿಟ್ರೆ ಅಂತ ಅಂದ್ಬಿಟ್ಟು. ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ, ಟೊಮೆಟೊ ಇಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಆ್ಯಂಡ್ ಮಾಮೂಲಿ ಪಲಾವ್ ಸಾಮಾನು. ಸೊ ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಇದಕ್ಕಿವಾಗ ನಾನು ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡಿದ್ದೀನಿ. ಪಲಾವ್ ಸಾಮಾನು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ತರಕಾರಿ ಹಾಕೋತಾ ಇದ್ದೀನಿ. ತರಕಾರಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಬಟಾಣಿ ಇದ್ರೆ ಚೆನ್ನಾಗಿರೋದು, ಬಟ್ ಬಟಾಣಿ ಇರಲಿಲ್ಲ. ಸೊ ಯಾವ ತರಕಾರಿ ಇತ್ತೋ ಅದನ್ನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ಬಿಡ್ತೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ, ಅದಕ್ಕೋಸ್ಕರ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೋತೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು ನೋಡಿ. ಆಮೇಲೆ ಟೊಮೆಟೊ ಮತ್ತು ರುಬ್ಬಿರೋ ಮಸಾಲೆ ಹಾಕ್ಕೊಳೋದು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದಕ್ಕೆ ಟೊಮೆಟೊನೂ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಇದಾಗಲಿ, ಬೇಯಲಿ. ಅದು ಚೆನ್ನಾಗಿ ಸಿಗುತ್ತೆ ಬಾಯಿಗೆ ಆವಾಗ, ಚೆನ್ನಾಗಿ ಕ್ಲೀನಾಗಿ ಸ್ಮ್ಯಾಶ್ ಆಗಿ ತರಕಾರಿ ಜೊತೆ. ಸೊ ಅದಕ್ಕೋಸ್ಕರ ಇದು ಚೆನ್ನಾಗಿ ಬೇಯಲಿ. ಇವಾಗ ಇದಕ್ಕೆ ರುಬ್ಬಿರೋ ಪೇಸ್ಟ್ ಹಾಕೋತಾ ಇದ್ದೀನಿ. ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಲಿ, ಏನಕ್ಕಂದರೆ ಹಸಿ ಇದೆಲ್ಲ ಹಾಕಿ ರುಬ್ಕೊಂಡಿರ್ತೀವಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಬಿಡೋ ತನಕ ಬಿಟ್ಟರೆ ಅದೊಂದು ಫ್ಲೇವರ್ ಚೆನ್ನಾಗಿರುತ್ತೆ.
ಇವಾಗ ಈ ಸ್ಟೇಜಲ್ಲೇ ನಾನು ಪುದೀನ ಮತ್ತು ಕೊತ್ತಂಬರಿನೂ ಹಾಕ್ಬಿಡ್ತೀನಿ. ಅದು ಚೆನ್ನಾಗಿ ಬಾಯ್ಲ್ ಆಗಲಿ ಇದ್ರ ಜೊತೆ, ಮಸಾಲೆ ಜೊತೆ. ಇದಕ್ಕಿವಾಗ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಒಂಚೂರು ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಬೇಕು. ಆಮೇಲೆ ನೀರು ಮತ್ತು ಅಕ್ಕಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇದು ಚೆನ್ನಾಗಿ ಕುದೀಲಿ. ಇವಾಗ ಇದು ಇವಾಗ ಇಲ್ಲಿ ಅಕ್ಕಿ ಎಲ್ಲ ಹಾಕಿದ್ದೀನಿ.
ಸಾಕು ಕಾಲ್ಕೆ ಎಲ್ಲ ಬೈತಾರೆ.
ಇದು ಇವಾಗ ಒಂದು ಕುದಿ ಬಂದಮೇಲೆ ಕ್ಲೋಸ್ ಮಾಡ್ಕೊಳೋದು. ಒಂದು ವಿಷಿಲ್ ಆದರೆ ಸಾಕು. ಸೊ ನೋಡಿ, ಇದೊಂದು ವಿಷಿಲ್ ಆಗೋ ತನಕ ಒಂದು ವಿಷಿಲ್ ಆಗಲಿ, ಕುಕ್ಕರ್ ಮುಚ್ಕೊಂಡ್ಬಿಡ್ತೀನಿ. ಕುಕ್ಕರ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕೂಗ್ ಕೂಗಿದೆ, ಇದು ಆರಲಿ, ಪ್ರೆಷರೆಲ್ಲ ಇಳೀಲಿ, ತೋರಿಸ್ತೀನಿ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ಲೇಟ್ ಬೇರೆ ಆಗೋಗಿದೆ, ಹೊಟ್ಟೆ ಬೇರೆ ಹಸಿತಾ ಇದೆ, ತಿಂತಾರದೆ ಇವಾಗ ಬಿಸಿ ಬಿಸಿ ಪಲಾವ್ನ ಬಾರಿದ್ರೆ ಸಾಕು ಅಂತ ಕಾಯ್ತಾಯಿದ್ದೀನಿ ಇವಾಗ. ಇವಾಗ ನೋಡಿ ಪಲಾವ್ ರೆಡಿ ಆಗೈತೆ. ಕ್ವಿಕ್ಕಾಗಿ ಪಲಾವ್ ತಿನ್ಕೊಂಡು ಇನ್ನು ಆಫೀಸ್ ಕೆಲಸ ಇದೆ, ಟಿ ವಿ ನೋಡಿಕೊಂಡು ಪಲಾವ್ ತಿನ್ಕೊಳೋದು ಬೇಗ ಬೇಗ. ಆ್ಯಂಡ್ ನೆಕ್ಸ್ಟ್ ನನ್ನ ರುಟೀನ್ ಏನು ಆಯಿತಾ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ರು, ಈಚೆ ಬಂದು ಪೂಜೆ ಮಾಡ್ತಾಯಿದ್ರು. ನೋಡಿದ್ರೆ ನವಿಲು ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಮನೆ ಹತ್ರನೇ ಬಂದಿದೆ, ಓಡಾಡ್ತಾ ಇದೆ ಅಲ್ಲೇ. ಇವಾಗ ಟೈಮ್ ಒಂದು ಮೂರು ಗಂಟೆ ಆಗಿದೆ. ಮಧ್ಯಾಹ್ನದ ಊಟ ಇನ್ನೂ ಆಗಿಲ್ಲ. ಸೊ ಸೈಡ್ಸಿಗೆ ಏನಾದ್ರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಂಡೆಕಾಯಿ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನು ಬೆಂಡೆಕಾಯಿ ಪಕೋಡ ಅಂತಲೇ ಅನ್ಬೋದು, ಇಲ್ಲ ಬನ್ ಬೆಂಡೆಕಾಯಿ ಫ್ರೈ ಅಂತನಾದ್ರು ಅನ್ಬೋದು. ಸೊ ಈ ಥರ ಸ್ಲಿಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಇದಕ್ಕೆ ಮಸಾಲೆ, ಅಕ್ಕಿ ಹಿಟ್ಟು ಒಂದು ಸ್ಪೂನು, ಕಡಲೆ ಹಿಟ್ಟು ಎರಡು ಸ್ಪೂನು, ಧನಿಯಾ ಪೌಡರು, ಚಿಲ್ಲಿ ಪೌಡರು, ಉಪ್ಪು, ಅರಿಶಿನ ಪೌಡರು, ಗರಂ ಮಸಾಲೆ. ಇದಿಷ್ಟು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಾರ್ದು. ಇದಕ್ಕೆ ನೀರೆಲ್ಲ ಹಾಕೋದೆಲ್ಲ ಏನು ಬೇಡ.
ಇದು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದೇ ಲೋಳೆ ಇರುತ್ತಲ್ಲ, ಅದೇ ಕ್ಲೀನಾಗಿ ಅಂಟ್ಕೊಳತ್ತೆ ಇದಕ್ಕೆ ಒಂದೆರಡು ನಿಮಿಷ ಬಿಟ್ಟರೆ. ನೋಡಿ, ಈ ಥರ ಬೆಂಡೆಕಾಯಿ ಫ್ರೈ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ. ಕಡೆ ಪಕ್ಕದಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿರ್ತೀನಿ, ಅಷ್ಟರಲ್ಲಿ ಇದೆಲ್ಲ ಬ್ಲೆಂಡ್ ಆಗುತ್ತೆ. ಇದೆಲ್ಲ ಕ್ಲೀನಾಗಿ ಅಂಟ್ಕೊಬೇಕು ಇದಕ್ಕೆ. ನೋಡಿ, ಈ ಥರ ಒಂಚೂರು ಮ್ಯಾರಿನೇಷನ್ ಆಗಲಿ. ಇವಾಗ ಬೆಂಡೆಕಾಯಿ ಎಲ್ಲ ಎಣ್ಣೆಲಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕ್ರಿಸ್ಪ್ ಆಗಬೇಕು. ಸೊ ಉಪ್ಪು ಖಾರ ನೋಡ್ಕೊಂಡು ಅಂದ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ. ಇದು ಕ್ರಿಸ್ಪಿ ಆಗಬೇಕು. ಇದಾಗಲಿ ನಿಧಾನಕ್ಕೆ. ಈ ವೈಟ್ ಇದು ಬಬಲ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆದರೆ ಗೊತ್ತಾಗುತ್ತೆ ನಮಗೆ. ಈ ಥರ ಆಡಿಸ್ಕೋತಾ ಇರಬೇಕು, ಇಲ್ಲ ಸೀದೋಗ್ಬಿಡುತ್ತೆ. ಸೊ ಇಲ್ಲೇ ಮುಂದೆ ನಿಂತ್ಕೊಂಡೇ ಸ್ವಲ್ಪ ಫ್ರೈ ಮಾಡ್ತಾ ಇರ್ಬೇಕು ಇದನ್ನು. ಇದು ಹಿಟ್ಟೆಲ್ಲ ಬಿಟ್ಕೊಂಡ್ಬಿಡುತ್ತಲ್ಲ, ಅದು ಎಣ್ಣೆ ಈ ಥರ ಆಗಿಬಿಡುತ್ತೆ. ಬಟ್ ಬೇರೆದಕ್ಕೆ ಯೂಸ್ ಮಾಡ್ಕೊಬೇಕಂದ್ರೆ ನಾವು ಸೋರಿಸ್ಕೊಂಡು ಯೂಸ್ ಮಾಡ್ಕೊಬೇಕು. ಇವಾಗ ನೋಡಿ, ಈ ಥರ ಒಂದೊಂದೇ ಬಿಟ್ಕೋಬೇಕು. ಅದು ನೀರು ಹಾಕಿದ್ರೆ ಟೇಸ್ಟ್ ಇರಲ್ಲ, ಅದಕ್ಕೋಸ್ಕರ ಒಂದೊಂದೇ ನಿಧಾನಕ್ಕೆ ಬಿಟ್ಕೊಳ್ಳಿ. ಸಣ್ಣ ಉರಿ ಮಾಡ್ಕೊಬೇಕು, ಇಲ್ಲಾಂದರೆ ಈ ಥರ ಎಗರ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದು ನೋಡಿ, ಇವಾಗ ಬೆಂಡೆಕಾಯಿ ಫ್ರೈ ಆಗಿದೆ. ಈ ಥರ ಕ್ರಿಸ್ಪಿಯಾಗಿರಬೇಕು. ನೋಡಿ, ಈ ಥರ ಮುರಿದ್ರೆ ಚೆನ್ನಾಗಿರುತ್ತೆ. ಸೈಡ್ಸ್ ಇದು ಸ್ನ್ಯಾಕ್ಸ್ ಥರ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ಸೊ ಇವಾಗ ಊಟಕ್ಕೆ ಬೆಂಡೆಕಾಯಿ ಫ್ರೈ ಮತ್ತು ಪಲಾವ್ ಇದೆ. ಸೊ ಅದನ್ನೇ ತಿನ್ನೋದು. ಆ್ಯಂಡ್ ನೆಕ್ಸ್ಟು ನನ್ನ ರುಟೀನ್ ಏನು ಅಂತ ತೋರಿಸ್ತೀನಿ. ಇನ್ನೂ ಆಫೀಸ್ ಕೆಲಸ ಬೇರೆ ಇದೆ. ಸೊ ತೋರಿಸ್ತೀನಿ ನನ್ನ ನೆಕ್ಸ್ಟ್ ರುಟೀನ್ ಏನಂತ ಅಂದ್ಬಿಟ್ಟು. ಇವಾಗ ಒಂದು ಸ್ವಲ್ಪ ಬಟ್ಟೆಗಳಿದೆ, ಮಡ್ಚ್ಕೊಂಡ್ಬಿಡ್ತೀನಿ. ಮಡ್ಚ್ಕೊಂಡು ಎತ್ತಿಕೊಂಡ್ರೆ ಇದೊಂದು ಕೆಲಸ ಮುಗಿಯುತ್ತೆ. ನಮ್ಮ ಝೂಝು ಬೇರೆ ಕೂತ್ಬಿಟ್ಟವಳೆ ನೋಡಿ. ಬೇರೆ ಬಟ್ಟೆ ಮಡ್ಚ್ಕೊಡು ಸುಜು. ಹ್ಞೂ ಇವೆಲ್ಲ ಆಗಲ್ಲ.
ಬಟ್ಟೆ ಎಲ್ಲ ಮಡ್ಚಿಟ್ಕೊಂಡಿದ್ದೀನಿ. ಇದು ಇವಾಗೆಲ್ಲ ಎತ್ತಿಟ್ಕೋಬೇಕು, ಎತ್ತಿಟ್ಕೊತೀನಿ. ನಮ್ಮ ಕಬೋರ್ಡ್ ಅಂತೂ ಗಬ್ಬಾಗಿ ಗಲೀಜಾಗಿದೆ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ತೋರಿಸ್ತೀನಿ. ಕಬೋರ್ಡ್ ಬೇರೆ ಒಂದ್ಸಲ ಕ್ಲೀನ್ ಮಾಡಬೇಕು. ಇದೆಲ್ಲ ಎತ್ತಿಟ್ಕೊತೀನಿ ಇವಾಗ.
ಸೊ ಇದಾಗಿತ್ತು ಇವತ್ತಿನ ಸೋಮವಾರದ ವ್ಲಾಗ್. ತುಂಬಾ ಸಿಂಪಲ್ ಡೇ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.